ಅಮ್ಮನ ಬರ್ತಾರೆ ಬರ್ತಾರೆ ಬರ್ತಾರಮ್ಮ. ಅಳ್ಬಾರ್ದು ಮುದ್ದು ಕಂದ, ಅಳ್ಬಾರ್ದು ನೀನು. ಹಾಕು ಮಾಡೋದು ನಮ್ಮ ಬಂಗಾರಿ ಅಲ್ಲ ನೀನು, ಬಂಗಾರಿ ಚಿನ್ನು ಬಂಗಾರಿ. ನಾನು ಅಲ್ಲಿ ಬಜ್ಜಿ ಕುಡಿಸ್ನಲ್ಲ ಮಗನು ನಿಂಗೆ. ಹಾಂ ಏನು
ಅವಳು ಹೆಸರು ಪ್ರೇಮ ಮೇಡಮ್, ಪ್ರೇಮಮ್ಮ ಅಂತ ಇದ್ದಾಳೆ. ಬತ್ತಳ ಸುಮ್ಮನಮ್ಮ, ಬತ್ತಳ, ಅಳ್ಬಾರ್ದು ಅಳ್ಬಾರ್ದು ಮುದ್ದು ಕಂದ.
ನೋಡಿ ಸುರೇಶ್, ನಾನು ಒಡೆಯೋಕೆ ಮುಂಚೆ ನೀವು ದಯವಿಟ್ಟು ನಿಮ್ಮ ತಪ್ಪೇನಿದ್ರು ಅದು ಒಪ್ಕೊಂಡ್ರೆ ಸರಿ. ನಾನು ಮಗು ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ, ಇಲ್ಲ ಅಂತಂದಿದ್ರೆ ನಿಮ್ಗೊಂದು ಗತಿ ಕಾಣಿಸ್ತಾ ಇದೆ. ನಾನು ಬಾಯಿ ಮುಚ್ಕೊಂಡು ಏನು ನಡೀತ ಹೇಳಿದ್ರೆ ಸರಿ. ಪದೇ ಪದೇ ನನ್ನನ್ನು ಕೇಳಂಗೆ ಮಾಡಬೇಡ್ರಿ.
ಮೇಡಮ್.
ಹ್ಞೂ ಏನಂತ ಹೇಳಿ. ನನಗೆ ಕೇಳಿದ್ದೆ ಕೇಳಿ ಕೇಳಿದ್ದೆ ಕೇಳಿ ನನಗೆ ಹುಚ್ಚು ಬಂದ್ಬಿಟ್ಟೈತೆ. ನಿನ್ನ ತಲೆಗೆ ನಾನು ಕೇಳೋ ಮಾತು ಹೋಗ್ತಾನೆ ಇಲ್ವಲ್ಲ? ಹಾಂ ರೀ ಅಶೋಕ್, ಇವನು ಒಳ್ಳೆ ಮಾತು ಬಗ್ಗಲ್ಲ ಅನ್ಸುತ್ತೆ. ಜುಟ್ಟಿಟ್ಕೊಂಡು ಆ ತೊಟ್ಟಿಗೆ ಅದ್ಮಗ್ರಿ ಇವನ್ನ ಉಸಿರು ಆಡದೆ ಅಲ್ಲೇ ಸತ್ತೋಗ್ಬೇಕು ಇವನು, ಆ ಥರ ಮಾಡ್ರಿ.
ಬೇಡ ಮೇಡಮ್, ಹೇಳ್ತೀನಿ ಮೇಡಮ್.
ಮತ್ತೆ ಬೊಗಳು ಬೊಗಳು ಸಿಂಚು ಅದಕ್ಕೆ ಬನ್ರಿ. ಅಯ್ಯೋ ನನ್ನ ಮುದ್ದು ಕಂದ, ಎಷ್ಟು ಚೆನ್ನಾಗಿ ಹೇಳ್ತದಮ್ಮ ಇದು. ನನ್ನ ಮುದ್ದು ಕಂದನು, ನನ್ನ ಬಂಗಾರಿ ಬಂಗಾರಿ ಬಂಗಾರಿ. ನೋಡಮ್ಮ ಎಷ್ಟು ಚೆನ್ನಾಗಿ ಬರ್ತೈತೆ ನನ್ನ ಹತ್ರಕ್ಕಿದು. ನನ್ನ ಮುದ್ದು ಕಂದನು ಬಂಗಾರಿ. ಎಲ್ಲ ಹೋಗಿದ್ದೆ ನಾನು ಬಿಟ್ಬಿಟ್ಟೆ ನೀನು? ಅಲ್ಲೇ ಹೋಗಿದ್ದೆ ಮನೆ? ಎಲ್ಲಿ ಅಮ್ಮ? ಸಿಂಚು, ನಿಂಗೆ ತುಂಬ thanks ಅಮ್ಮ, ಮಗು ನನಗೆ ಒಪ್ಸಿದ್ದಕ್ಕ. ನಾನು ಯಾವತ್ತೂ ನಿಂಗೆ ಋಣಿಯಾಗಿರ್ತೀಯಮ್ಮ. ಈ ಪ್ರಾಣ ಒಂದಿರೋವರೆಗೂ ನಾನು ನಿಂಗೆ ಋಣಿಯಾಗಿರ್ತೀನಿ. ಅದಕ್ಕೆ ಅದೆಲ್ಲಾದರೂ ಹಾಳಾಗೋಕೊಳ್ಳಿ. ಇವರಮ್ಮನ್ನ ನಿಮ್ಮ ಐದನ್ನ ಸಾಯಿಸ್ಬಿಟ್ಟಿದ್ದಾನೆ ಅದಕ್ಕೆ. ಸಿಂಚು ನಿಜ ಹೇಳ್ತಾ ಇದೆಯಾ? ಏನು ಸಿಂಚು ಹಿಂಗೆ ಹೇಳ್ತಾ ಇದೆಯಾ? ಅದಕ್ಕೆ ಈ ನನ್ನ ಮಗನು ಏನು ಕಡಿಮೆ ಆದ ನನ್ನ ಮಗನ ಇವನು? ಭಾರಿ ಪಟ್ಟಿಗೆ ನನ್ನ ಮಗನವನು, ಭಾರಿ ಪಟ್ಟಿಗೆ ನನ್ನ ಮಗನು ಇವನು. ಅಲ್ಲ, ಫೋನ್ ಮಾಡಿದ್ರು ಯಾರೋ, ಕೆರೆ ದಡದಲ್ಲಿ ಯಾವುದೋ ಒಂದು ಹೆಣ್ಣಿನ ಶವ ಬಿತ್ತಿದೆ ಅಂತ ಹೇಳ್ಬಿಟ್ಟು. ನಾನು ತಗೊಬಂದು ಮಾಚರಿಗೆ ಹಾಕ್ಬಿಟ್ಟು ಇವ್ರ ಮನೆಗೆ ಹೋಗೋಷ್ಟಲ್ಲಿ ಈ ಮಗುಗೋಸ್ಕರ ಗಂಡ ಹೆಂಡತಿ ಇಬ್ರು ಯುದ್ಧ ಮಾಡ್ತಾವ್ರೆ, ಯುದ್ಧ ಮಾಡ್ತಾವ್ರೆ ಗಂಡ ಹೆಂಡತಿ ಇಬ್ರು. ಅಲ್ಲೆಲ್ಲ ಮಾತಾಡಿ ಇಲ್ಲಿ ಕರ್ಕೊಂಬಂದು ಅವಳ ಮುಖ ನೋಡ್ಸಿದ್ರೆ ಇವಳು ಯಾರೋ ಗೊತ್ತಾ ಇಲ್ಲ ನನಗೆ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾನಲ್ಲ. ಆಕಸ್ಮಿಕವಾಗಿ ಈ ಮಗು ಆ ಕಡೆ ತಿರುಗಿ ನೋಡಿ ಅವ್ರ ಅಮ್ಮ ಅಂತ ಹೇಳ್ಬಿಟ್ಟು ಆ ಗುರ್ತಿಡಿತು. ಅವ್ರ ಅಮ್ಮನ ಮೇಲೆ ಮಲ್ಕೊಂಡು ಎಷ್ಟೊತ್ತು ಆಟ ಆಡೈತೆ ನಗ್ನಗ್ತಾ, ಇವಾಗಾದ್ರೂ ಅಳ್ತಾ ಇದೆ. ಅವ್ರ ಅಮ್ಮನ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿ ಫೇಸ್ ಎಕ್ಸ್ಪ್ರೆಷನ್ ಎಲ್ಲ ಚೇಂಜ್ ಆಯ್ತು ಗೊತ್ತಾ? ಎಷ್ಟು ಖುಷಿಯಾಗಿ ಅನ್ಯಾಯವಾಗಿ ಸಾಯಿಸ್ಬಿಟ್ಟಿದ್ದಾನೆ ಅತ್ತಿಗೆ ಇವನು. ಹಾಂ, ಏನತ್ತಿಗೆ ಇವನಿಗೆ ಮಾಡೋದು? ಏನು ಮಾಡ್ಬೇಕು ಹೇಳಿ ಇಂಥವ್ರಿಗೆಲ್ಲನೂ? ನಾನು ಆವಾಗಿಂದ ಕೇಳ್ತಾ ಇದ್ದೀನಿ, ಬಾಯ ಬಿಡ್ತಾ ಇಲ್ಲ ಇವನು.
ಅಲ್ಲಮ್ಮ, ಅವರು ಊರು ಕರ್ಕೊಂಡೋದ್ರು, ಅವ್ರ ಅಮ್ಮನ ಅವ್ರ ಅಪ್ಪನ ಬಂದಿದ್ರು ಅಂತ ಹೇಳಿದ್ನಲ್ಲ, ಅದೆಲ್ಲ ಫೇಕು, ಎಲ್ಲ ಸುಳ್ಳು ಅತ್ಗೆ. ಇವನು ಹೇಳಿರೋದೆಲ್ಲ ಸುಳ್ಳು. ಇನ್ನು ಇವನು ಹೊಟ್ಟೆ ಒಳಗೆ ಎಷ್ಟು ಅಡಿಗೈತೋ ನಂಗಂತೂ ಗೊತ್ತಾಗ್ತಾ ಇಲ್ಲ. ಬಾಯೇ ಬಿಡ್ತಾ ಇಲ್ಲ ಇವನು. ನನ್ನ ಹತ್ರ ಅದೇ ಹೇಳ್ದ, ಅವ್ರ ಅಪ್ಪ ಅಮ್ಮ ಕರ್ಕೊಂಡೋದ್ರು ಅಂತ. ನಾನು ಇರ್ಲಿ ಮುಖ ಗುರ್ತಿಡಿತಾನೆ ಅಂತ ಅಲ್ಲಿಂದ ಇಲ್ಲಿ ಕರ್ಕೊಂಬಂದ್ರೆ ನನಗೆ ಗೊತ್ತೇ ಇಲ್ಲ ಯಾರು ಅಂತನಲ್ಲ. ಕಡೆಗೆ ಮಗುನೇ ಗುರ್ತಿಡಿತು ಅವ್ರ ಅಮ್ಮನ್ನ. ಅಯ್ಯೋ, ಏನಮ್ಮ ಇದು ಇಂಥ ಜನಗಳು. ಅಲ್ಲೋ ಸುರೇಶ, ನಿನ್ಗೇನೋ ಬಂದಿರೋದು, ಯಾಕೋ ಸಾಯಿಸ್ತೆ ಮಗುನ? ಹಾ, ಏನೋ ಮಾಡಿದ್ಲು ಆ ಹುಡುಗಿ, ಯಾಕೆ ಸಾಯಿಸಿದ್ದವಳನ್ನ? ಬಾಯ್ ಬಿಡು.
ಅದಕ್ಕೆ ನಾನು ಆ ಹುಡುಗಿನ ಸಾಯಿಸಿಲ್ಲ ಅದಕ್ಕೆ.
ಸಾಯಿಸಿಲ್ಲ ಅಂದ್ರೆ? ಸಾಯಿಸಿಲ್ಲ ಅಂತಂದ್ರೆ ಮತ್ತೆ ಯಾಕೆ ಹೇಳಕ್ ಇಷ್ಟೊಂದು ತಡವರಿಸ್ತಾ ಇದೆಯಾ ಬೊಗಳು? ಅಲ್ಲ ಸುರೇಶ, ಏನೋ ನಿಂಗೆ ಬರ್ಬಾರ್ದು ರೋಗ ಬಂದಿರೋದು, ಯಾಕೋ ಸಾಯಿಸಿದ ಹುಡುಗಿನ? ನಮ್ಮ ಹತ್ರನೇ ಎಷ್ಟು ಸುಳ್ಳು ಹೇಳ್ಬಿಟ್ಟು, ನೀನು ನಿಜ ಹೇಳಿದ್ರಿ ಅಂತ ನಾವೆಲ್ಲ ನಂಬುತ್ತಿದ್ರಲ್ವಾ? ಯಾಕೋ ಇಂಥ ಕೆಲಸ ಮಾಡ್ಬಿಟ್ಟೆ ನೀನು? ಅಯ್ಯೋ ಭಗವಂತ, ಏನು ನಡೀತಂತ ಹೇಳು. ಕೇಳ್ತಾಳಲ್ಲ ಸಿಂಚನ, ಬೊಗಳು.
ಏಯ್ ಮಾತಾಡಲೇ ಮಾತಾಡ. ಆಹಾ, ನಮ್ಮಪ್ಪನ ಅಂಗಡಿ ಹಾಕೊಟ್ಟು ತಪ್ಪು ಮಾಡಿದ್ನು, ನೀ ಹತ್ತಿಲ್ಲ ನಿಮ್ಗ. ಚಿಕ್ಕಣೋ ನಾನು ಸಾಯಿಸಿಲ್ಲ ಚಿಕ್ಕಣೋ, ನಾನೇ ಚಿಕ್ಕಣ ಸಾಯಿಸ್ಲಿ ಅವಳನ್ನ.
ಅಲ್ಲೋ, ನಮ್ಮ ವಂಶದಾಗ ಯಾರು ಅಂತ ಕೆಲಸ ಮಾಡಿಲ್ಲಲ್ಲ, ನೀನು ಯಾಕೋ ಸುರೇಶ ಇಂಥ ಕೆಲಸ ಮಾಡ್ಬಿಟ್ಟೆ?
ಅಕ್ಕೋ ನಾನು ಏನಾಯ್ತು ಅಂತ ಹೇಳ್ತೀನಿ, ಅಲ್ಲಿವರೆಗೂ ಕೇಳಕ್ಕ ನೀನು.
ಹೇಳು, ಆವಾಗಿಂದ ಅದೇ ಅಲ್ಲ ನಾವು ಕೇಳ್ತಾ ಇರೋದು, ಅದೇನಾಯ್ತು ಅಂತ ಬೊಗಳು.
ಮೇಡಮ್, ಅವಳು ನಮ್ಮ ಅಂಗಡಿ ಹತ್ರ ಕೆಲ್ಸಕ್ಕೆ ಹೋಗಿ ಬಂದು ಬಂದು ನಿಂತ್ಕೊಂತ ಇದ್ಲು ಬಿಸಿಲಿಗೆ ನೆಲ್ಲಿಗೆ. ಹಂಗೆ ಹಂಗೆ ಮಾತಾಡ್ಕೊಂಡು ಪರಿಚಯ ಆಯಿತು. ಅವ್ರ ಅಪ್ಪನೂ ಅವ್ರ ಅಮ್ಮನಿಲ್ಲ ಅಂತೆ, ಅವ್ರ ಅಣ್ಣ ಅತ್ತಿಗೆ ಅವರಂತೆ, ಅವ್ರ ಅತ್ತಿಗೆ ಸೇರಿಲ್ಲಂತೆ. ಅದಕ್ಕೆ ಹ್ಞೂ ಅವ್ರೂರು ಯಾರೋ ಒಬ್ಬರು ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವ್ರ ಮುಖಾಂತರ ಬಂದು ಇಲ್ಲಿ ಕೆಲಸ ಮಾಡ್ಕೊಂಡು ಇದ್ಲು. ನನಗೆ ಪರಿಚಯ ಆದಮೇಲೆ ಪರಿಚಯ ಹೋಗಿ ಪ್ರೀತಿಗೆ ತಿರ್ಕಂತು. ಈ ಮಗುನೂ ಆಯಿತು. ಹ್ಞೂ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಹೇಳ್ತಾನೆ ಇದ್ಲು.
ಓಹೋ, ಹಾಂ, ಪಾಪ ಪ್ರೇಮದ ಅಕ್ಕಿಗಳು ಮದುವೆ ಆಗ್ದಿರನೇ ಒಂದು ಮಗು ಸಹ ಆಗೋಯ್ತಾ? ಹಾಂ, ನೀವೆಲ್ಲ ನಮ್ಮ ಭಾರತ ದೇಶದಲ್ಲಿದ್ದೀರಾ ಇಲ್ಲ ಎಲ್ಲಿದ್ದೀರಾ? ಎಲ್ಲಿದ್ದೀರೋ? ನಿನಗೇನು ಬೇಕಾಗಿತ್ತು? ಸುಖ ಬೇಕಾಗಿತ್ತು ಅಲ್ಲ? ಮನೆಯೊಳಗೆ ಎಂತಿ ಇತ್ಕೊಂಡು ಇನ್ನೊಬ್ಬರು ಸವಾಸ, ಮಗುನ ಕೈ ಕೊಟ್ಟೆ ಅವಳನ್ನ ಸಾಯಿಸ್ದೆ ಅಲ್ಲ?
ಇಲ್ಲ ಮೇಡಮ್, ಆಮೇಲೆ ನಾನು ದೇವಸ್ಥಾನದ ಹತ್ರ ಹೋಗಿ ತಾಳಿ ಕಟ್ಕೊಂಡು ಬಂದ್ರಿ. ನಾನು ನಿಮ್ಮ ಮನೆಗೆ ಕರ್ಕೊಂಡೋಗು, ನಿಮ್ಮ ಮನೆಗೆ ಕರ್ಕೊಂಡೋಗು, ನೀನು ಸರಿಯಾಗಿ ಬರೋದೇ ಇಲ್ಲ ಮನೆಗೆ, ನಿಮ್ಮ ಹೆಂಡ್ತಿಗೆ ಹೇಳು ಒಪ್ಸು, ನಿಮ್ಮ ಮನೆ ಕರ್ಕೊಂಡೋಗು ನಿಮ್ಮ ಮನೆ ಕರ್ಕೊಂಡೋಗು ಅಂತ ಹೋದಾಗೆಲ್ಲ ಗಲಾಟೆ ಮಾಡ್ತಾಯಿದ್ಲು. ಅದಕ್ಕೆ ನಾನು ಒಂದೆರಡು ದಿವಸ ಆ ಕಡೆ ಹೋಗೋದು ಬಿಟ್ಬಿಟ್ಟೆ. ಆಮೇಲೆ ಯಾಕೋ ಮಗು ನೋಡಬೇಕು ಅನಿಸ್ತು, ಹೋದೆ. ಆವತ್ತು ಜಾಸ್ತಿ ಗಲಾಟೆನೇ ಆಯಿತು. ನಾನು ಒಂದೇಟು ಹೊಡೆದ್ಬಿಟ್ಟು ಮನೆಯಿಂದ ಈಚೆಗೆ ಬಂದ್ಬಿಟ್ಟೆ.
ಹಾಂ,
ಹೊಡೆದ್ನಲ್ಲ ಅಂತೇಳ್ಬಿಟ್ಟು ಅಂಗಡಿ ಹತ್ರ ಸ್ವಲ್ಪ ತಿದ್ದು ಯಾಕೋ ಮನ್ಸು ತಡಿಲ್ಲ, ಹೋಗಿ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಹೋಗಿ ನೋಡೋಷ್ಟರಲ್ಲಿ ರೂಮಾಗೆ ನೇಣು ಹಾಕೊಂಬಿಟ್ಟವಳೆ ಮೇಡಮ್.
ಕತೆ ಹೇಳ್ತಾ ಇದೀಯಾ?
ದೇವ್ರಣೆಗೂ ಇಲ್ಲ ಮೇಡಮ್, ದೇವ್ರಣೆಗೂ ಇಲ್ಲ, ನೇಣು ಹಾಕೊಂಬಿಟ್ಟವಳೆ ಮೇಡಮ್. ಆಮೇಲೆ ಬದುಕವಳೇನಂತ ಹಗ್ಗ ಎಲ್ಲ ಕೊಯ್ದ್ಬಿಟ್ಟು ಕೆಳಕ್ಕೆ ಇಳಿಸಿ ನೋಡಿದೆ, ಸತ್ತೋಗ್ಬಿಟ್ಟಿದ್ಲು. ನನಗೆ ಭಯ ಆಗ್ಬಿಟ್ಟು ರಾತ್ರಿ ಆಗೋವರೆಗೂ ಕಾಯ್ಕೊಂಡಿತ್ತು. ಚೀಲದಲ್ಲಿ ಹಾಕೊಂಡು ಹೋಗ್ಬಿಟ್ಟು ಗಾಡಿ ಒಳಗೆ ಅಲ್ಲಿ ಕೆರೆಗೆ ಹಾಕ್ಬಿಟ್ಟೆ ಮೇಡಮ್. ಕೆರೆಗೆ ಹಾಕ್ಬಿಟ್ಟು ಬಂದ್ಬಿಟ್ಟೆ. ಮಗುನ ಎತ್ಕೊಂಡೋಗಿ ನಮ್ಮ ತಾತನವ್ರ ಮನೆ ಹತ್ರ ಬಿಟ್ಬಿಟ್ಟೆ ಮೇಡಮ್.
ಇಷ್ಟೇ ಮೇಡಮ್ ನಡೆದಿರೋದು, ಇಷ್ಟೇ. ನಾನು ಅವಳನ್ನ ಸಾಯಿಸಿಲ್ಲ ಮೇಡಮ್. ಅವಳನ್ನ ಸಾಯಿಸೋಷ್ಟು ಕೆಟ್ಟೋನಲ್ಲ ಮೇಡಮ್ ನಾನು. ನಾನು ಸಾಯಿಸಿಲ್ಲ ಮೇಡಮ್, ಒಂದೇಟು ಹಾಕಿದ್ದೀನಿ, ಒಪ್ಕೊಂತೀನಿ ನಾನು. ಹೋಗಿ ನೋಡೋಷ್ಟರಲ್ಲಿ ಸತ್ತೋಗ್ಬಿಟ್ಟಿದ್ಲು ಮೇಡಮ್, ನಿಜವಾಗ್ಲೂ ಮೇಡಮ್ ನಾನು ಸಾಯಿಸಿಲ್ಲ ಮೇಡಮ್.
ಅಲ್ಲ, ಅವಳು ಸೂಸೈಡ್ ಮಾಡ್ಕೊಂಡು ತಾನೆ? ಸೂಸೈಡ್ ಮಾಡ್ಕೊಂಡಿದ ತಕ್ಷಣ ನಮಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ, ಹಾಂ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ನಾವೇನು ಬೇಕೋ ಮಾಡ್ತಾ ಇದ್ವಿ ತಾನೇ? ನೀನಾದ್ರು ನೀನ್ಯಾರೋ ಬಾಡಿನ ತಗೊಂಡು ಕೆರೆಗೆ ಬಿಸಾಕಕ್ಕೆ? ನಾವಿದ್ದೀರಲ್ಲ, ನಮ್ಮ ಹತ್ರ ಬಂದು ಹೇಳ್ಬೇಕಾಗಿತ್ತು, ಹಿಂಗಾಯ್ತು ಹಿಂಗೆ ಮಾಡ್ಕೊಂಡವಳೆ ಅಂತ. ಬಾಡಿನ ತಗೊಂಡು ಕೆರೆಗೆ ಬಿಸಾಕ್ದೆ ನೀನು?
ನನ್ನ ಮೇಲೆ ಏನೇನೋ ಬಂದ್ಬಿಡ್ತೈತೆ ಅಂತ ದಿಗ್ಲಾಗ್ಬಿಟ್ಟು ಎತ್ಕೊಂಡೋಗಿ ಬಿಸಾಕ್ಬಿಟ್ಟೆ ಮೇಡಮ್. ಅದೊಂದೇ ದಿಗ್ಲಿಕ್ಕೆ ಮೇಡಮ್.
ಹ್ಞೂ ಬಿಸಾಕ್ಬಿಟ್ಟು ಬಂದು ಈ ಕತೆ ಸೃಷ್ಟಿ ಮಾಡಿದೆ. ಅವ್ರ ಅಪ್ಪ ಅಮ್ಮ ಬಂದಿದ್ದು ಕರ್ಕೊಂಡೋಗ್ಬಿಟ್ರು, ಮಗುನ ಇಲ್ಲೇ ಬಿಟ್ಬಿಟ್ರು ಅಂತ. ಮಗುನ ತಗೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬಂದೆ. ಶಬಾಷ್, ಪ್ರಪಂಚದಲ್ಲಿ ನಿನ್ನಂಥ ಗಂಡಸ್ರು ಇದ್ಬಿಟ್ರೆ ಪ್ರಪಂಚ ಉದ್ಧಾರ ಉದ್ಧಾರ. ಒಂದೇ ಒಂದು ಮಾತು ನೀನು ಬಂದು ನಮ್ಮ ಹತ್ರ ಹೇಳಿದಿದ್ರೆ ನಾವು ನೋಡ್ಕೊಂತ ಇದ್ವಿ ಏನಂತ. ತಗೊಂಡೋಗಿ ಕೆರೆಗೆ ಬಿಸಾಕ್ಬಿಟ್ಟು ನಾನು ಏನು ತಪ್ಪೇ ಮಾಡಿಲ್ಲ ಮೇಡಮ್, ಅಷ್ಟೇ ಮೇಡಮ್, ಏನು ತಪ್ಪೇ ಮಾಡಿಲ್ಲ ನೀನು. ನೀನು ಮಾಡಿರೋದೇ ತಪ್ಪು. ಫಸ್ಟ್ ಆಫ್ ಆಲ್ ಎಂಟಿ ಇಟ್ಕೊಂಡು ಇನ್ನೊಬ್ಬರ ಜೊತೆ ಸಂಬಂಧ ಇಟ್ಕೊಳ್ಳೋದು ಅದು ಮಹಾ ತಪ್ಪು. ಸಂಬಂಧ ಇಟ್ಕೊಂಡು ಮಗುವಾಗಿ ಅವಳು ಸತ್ತೋದ್ಲು ಅಂತ ಅವಳು ತಗೊಂಡೋಗಿ ಕೆರೆಯಲ್ಲಿ ಬಿಸಾಕ್ಬಿಟ್ಟು ಬಂದು ಇಷ್ಟೆಲ್ಲ ಮಾಡಿ ನಾನು ಏನು ತಪ್ಪು ಮಾಡಿಲ್ಲ ಅಂತ ನಮ್ಮ ಮುಂದೆ ನಿಂತ್ಕೊಂಡು ಹೇಳ್ತಾ ಇದೆಯಲ್ಲ, ಮೆಚ್ಚಲೇಬೇಕು ನಿನ್ನ ಧೈರ್ಯಕ್ಕೆ. ನೀನು ಮಖಕ್ಕಷ್ಟು ಬೆಂಕಿ ಇಡ. ಅಶೋಕ್, ಕರ್ಕೊಂಡೋಗ್ರಿ, ಹಾಕೋಗ್ರಿ ಒಳಗಡೆ ಬಿದ್ದಿರ್ಲಿ, ದುರಾಂಕಾರ ಕರ್ಗುತ್ತೆ ಇವನ್ಗೂ ಇವನ್ ಹೆಂಡ್ತಿಗೋ.
ಮೇಡಮ್ ನಾನು ಏನು ತಪ್ಪು ಮಾಡಿದೆ ಅಂತ ಇವಾಗ ನಾನು ಸ್ಟೇಷನ್ಗೆ ಹಾಕಬೇಕು ಮೇಡಮ್.
ಏನು ಇಷ್ಟೆಲ್ಲ ಮಾಡಿ ಮತ್ತೆ ಏನು ತಪ್ಪು ಮಾಡಿದೆ ಅಂತ ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದೀಯಾ? ಹಾಂ, ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದೀಯಾ ನೀನು? ಅಲ್ಲೋ, ಅವಳು ಸೂಸೈಡ್ ಮಾಡ್ಕೊಂಡಿರೋದು ನೋಡಿ ಬಿಟ್ಟು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ನಾನು ಒಪ್ಕೊಂತ ಇದ್ದೆ. ತಗೊಂಡೋಗಿ ಯಾಕೋ ಕೆರೆಗೆ ಬಿಸಾಕ್ದೆ ನೀನು? ಯಾಕೋ ಬಿಸಾಕ್ದೆ? ಇಷ್ಟೆಲ್ಲ ತಪ್ಪು ಮಾಡಿದ್ರು ಅಂದ್ರೆ ಆ ನಿನ್ನ ಹೆಂಡತಿ ಡಬಲ್ ಗೇಮ್ ಮಾಡ್ತಾಳೆ, ಡಬಲ್ ಗೇಮು. ಮಗುನ ಅನಾಥಾಶ್ರಮದಲ್ಲಿ ಬಿಟ್ಟೆ ತಾನೆ, ಇವ್ರು ನೋಡ್ಕೊಂತೀರಿ ಅಂದ್ರೆ ತಾನೆ ಕೊಡಬೇಕಾಗಿತ್ತು. ಮತ್ತೆ ಏನಕ್ಕೆ ಮಗುನ ಕರ್ಕೊಂಡೋಗಿರೋದು ನೀವು?
ನಾನು ಹೆಂಡ್ತೀನೇ ಮೇಡಮ್, ನಾನು ಹೆಂಡ್ತೀನೇ. ನಾನು ಸತ್ತೋಗ್ತೀನಿ, ನಾನು ಹೇಳ್ದಂಗೆ ಕೇಳಿಲ್ಲ ಅಂತಂದರೆ ದಿಗ್ಲಿಕ್ಸ್ತಾಳೆ ಮೇಡಮ್. ಅದಕ್ಕೋಸ್ಕರ ಬಂದು ಕರ್ಕೊಂಡೋಗಿದ್ದು ಮೇಡಮ್ ಮಗುನ.
ನೋಡು, ಮಗು ವಿಷಯ ನಿನಗೆ ಬೇಕಾಗಿಲ್ಲ. ಇನ್ನು ಮುಂದೆ ಈ ಮಗುಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ.
ಮೇಡಮ್ ನನ್ನ ಹೆಂಡತಿ ಸತ್ತೋದಲ್ಲ, ಅವಳು ಮಣ್ಣು ಮಾಡೋಕ್ಕಾದ್ರೂ ಅವಕಾಶ ಕೊಡಿ ಮೇಡಮ್.
ನಿನಗ ನಿನಗೆ ಅವಕಾಶ ಕೊಡ್ಬೇಕಾ? ಅವಳ ಮನ್ಸಿಗೆ ಎಷ್ಟು ನೋವಾಗಿದ್ರೆ ಅವಳು ಸೂಸೈಡ್ ಮಾಡ್ಕೊಂಡು ಸತ್ತೋಗಿರ್ತಾಳೆ. ಹಾಂ, ನಾನೇ ಮಣ್ಣು ಮಾಡ್ತೀನಿ ಅವಳನ್ನ, ಯಾರೂ ಬೇಕಾಗಿಲ್ಲ, ನಾನೇ ನನ್ನ ಕೈಯಾರ ಮಣ್ಣು ಮಾಡ್ತೀನಿ. ನಿನ್ನಂಥ ಪಾಪಿ ನಂಬ್ಕೊಂಡು ಜೀವನ ಮಾಡಿದ್ಲಲ್ಲ, ಅದು ಕೊಟ್ಟೆ ಅಲ್ಲ ಬಹುಮಾನ ಚೆನ್ನಾಗೆ. ಅಯ್ಯೋ ಪಾಪಿ. ಅಶೋಕ್, ಫಸ್ಟ್ ಇವನು ಕರ್ಕೊಂಡೋಗ್ರಿ, ನನಗೆ ಇವನ ಮುಖ ನೋಡ್ತಾ ಇದ್ದರೆ ಹುಚ್ಚಿಡಿತಾ ಇದೆ, ಕರ್ಕೊಂಡೋಗ್ರಿ.
ಅದಕ್ಕೆ ಅದಕ್ಕೆ ನೀನಾದರೂ ಹೇಳೋದಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಅದಕ್ಕೆ.
ಜೈಲ್ಗೆ ಹೋಗಂತ ತಪ್ಪು ನಾನೇನು ಮಾಡಿಲ್ಲ ಅದಕ್ಕೆ, ನೀನಾದರೂ ಹೇಳೋದಕ್ಕೆ. ಚಿಕ್ಕಣ್ಣ, ನೀನ ಹೇಳೋಣ, ನಾನೇನಂತ ತಪ್ಪು ಮಾಡಿದ್ದೀನಣ್ಣ? ದೊಡ್ಡ ತಪ್ಪೇ ಮಾಡಿದ್ಯೋ, ದೊಡ್ಡ ತಪ್ಪೇ ಮಾಡಿದ್ಯಾ. ನೀನು ಏನು ಮಾಡಿಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ, ಮಾಡಬಾರ್ದೇ ಮಾಡಿಬಿಟ್ಟಿದ್ಯಾ ಆಯಿತಾ? ಅನ್ಭೋಗ್ಸೇಬೇಕು, ಉಪ್ಪು ತಿನ್ಬೇಕು, ನೀರು ಕುಡಿಯಬೇಕು. ಅನ್ಭೋಗ್ಸು, ಅನ್ಭೋಗ್ಸೋಗ. ಬೇಕಾಗಿತ್ತೇನೋ ಇದೆಲ್ಲನೂ? ಬೇಕಾಗಿತ್ತಾ? ಏನ್ಕೋಬೇಕು ಕಂಡೋರ್ ಹೆಂಗ್ಸ್ರ ಸವಾಸ? ಹಾಂ, ನಮ್ಗೇನು ಯಾರೇನು ಹಿಂದೆ ಬೀಳಲ್ಲ ಅನ್ಕೊಂಡಿದ್ಯಾ? ನಮಗೂ ಹಿಂದೆ ಬೀಳ್ತಾರೆ ಹೆಂಗ್ಸ್ರು. ನಾವು ನಿನ್ನಂಗೆ ಆಗ್ಬಿಟ್ರೆ ನಮ್ಮ ಹೆಂಡ್ತಿ ನಮ್ಮ ಮಕ್ಕಳ ಗತಿ ಏನಾಗಬೇಕು? ಅವ್ರ ಕತೆ ಬೇಡ, ವಯಸ್ಸಾಗಿರೋ ಎತ್ತು ತಂದೆ ತಾಯಿ ಗತಿ ಏನಾಗಬೇಕು? ಇವಾಗ ನಮ್ಮ ಕೃಷ್ಣ ಮಾಮನ ವಿಷಯ ತಿಳಿದ್ರೆ ಎಷ್ಟು ನೋವು ತಿಂತಾರೆ ನಮ್ಮ ಕೃಷ್ಣ ಮಾಮನ. ನಮ್ಮ ಬೋಡಕ್ಕನ ಕತೆ ಬಿಡು, ನಮ್ಮ ಕೃಷ್ಣ ಮಾಮನ ನೋಡ ಮಾಡಿದ್ದು ಮಾರಾಯ. ಅನ್ಭೋಗ್ಸೋಗು, ಅನ್ಭೋಗ್ಸೋಗು. ತಿನ್ಸು ಮಗು ನಮ್ಮ ಕೈಗೆ ಒಪ್ತೀಯ, ಒಳ್ಳೆ ಕೆಲಸ ಮಾಡುತ್ತೀಯಮ್ಮ.
ಸಿಂಚು, ಈ ಮಗುವರ ಅಮ್ಮನ್ನ ನಾನು ಒಂದ್ಸರಿ ನೋಡ್ಬೇಕಮ್ಮ. ಪೋಸ್ಟ್ ಮಾರ್ಟಮ್ ಆಗ್ತಾ ಇದೆ, ಅದಕ್ಕೆ ತೋರಿಸ್ತೀನಿ. ನಾನೇ ಮಣ್ಣು ಮಾಡ್ತೀನಿ. ನೀವು ಒಂದು ಇಡೀ ಮಣ್ಣು ಹಾಕಿದ್ ನಡೀರಿ, ಇನ್ನೇನು ಮಾಡ್ತೀರಾ? ಅದಕ್ಕೆ ಅಣ್ಣ, ಮಗುನ ನಿಮ್ಗೆ ಒಪ್ಸಿದ್ದೀನಿ. ಇನ್ಮೇಲೆ ಮಗು ನಿಮ್ಮ ಜವಾಬ್ದಾರಿ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ರಿ. ಒಂದು ವೇಳೆ ನಿಮ್ಗೆ ನೋಡ್ಕೊಳಕ್ಕಾಗಲ್ಲ ಅಂತಂದರೆ ನನಗೆ ಕೊಟ್ಬಿಡ್ರಿ, ನಾನೇ ಸಾಕೊಂತೀನಿ. ನನ್ನ ಮಗನ ಜೊತೆ ಇರ್ತಾಳೆ. ಬೇಡ ಸಿಂಚು, ಯಾಕೋ ಈ ಮಗು ನನಗೆ ಬೇಕನ್ಸ್ತದೆ, ಅದಕ್ಕೆ ನಾನು ಇಷ್ಟು ಒದ್ಲಾಡಿದ್ದು. ಹೆಂಗೋ ನನ್ನ ಕೈಗೆ ತಲುಪಿಸ್ತಲ್ಲ, ನಾನು ನೋಡ್ಕೊಂತೀನಮ್ಮ, ನಾನು ನೋಡ್ಕೊಂತೀನಿ ಮಗುನ. ಸರಿ ನಡೀರತ್ಗೆ, ಅವ್ರ ಅಮ್ಮನ ನೋಡ್ಕೊಂಡು ಹೋಗಿರಂತೆ. ಸರಿ ಬಾಮ್ಮ. ಅಲ್ಲ, ನಮ್ಮ ಸುರೇಶ್ ನಿಂಗೆಲ್ಲ ಮಾಡ್ತಾನೆ ಅಂತ ನಾನು ಕನ್ಸಾಗು ಅನ್ಕೊಂಡಿರಲ್ಲಮ್ಮ ಸಿಂಚು. ಯಾವ ಟೈಮ್ಗೆ ಏನೇನಾಗಬೇಕು ಅದಾಗಲೇಬೇಕು ಅತ್ತಿಗೆ. ನಡೀರಿ, ಮಗು ಹುಷಾರತ್ಗೆ, ಮಗು ಯೋಚನೆ ಮಾಡಬೇಡಮ್ಮ, ನಾನು ನೋಡ್ಕೊಂತೀನಿ.
ಮುಂದುವರಿಯುವುದು.